ಎಷ್ಟೇ ಪೂಜೆ ಪ್ರಾರ್ಥನೆ ಮಾಡಿದ್ರೂ ಮನೆಯಲ್ಲಿ ಹಣ ನಿಲ್ಲುತ್ತಿಲ್ಲವೇ? ಲಕ್ಷ್ಮೀ ಸ್ಥಿರವಾಗಿ ನೆಲೆಸುತ್ತಿಲ್ಲವೇ? ಕಾರಣ ಬೇರೆಲ್ಲೂ ಇಲ್ಲ. ಸೂರ್ಯ ಮುಳುಗುವ ಆ ಸೂಕ್ಷ್ಮ ಸಮಯದಲ್ಲಿ ನೀವು ತಿಳಿಯದೆ ಮಾಡುವ 6 ತಪ್ಪುಗಳು ಅವಳನ್ನು ಮನೆಯ ಹೊಸ್ತಿಲಲ್ಲೇ ತಡೆಯುತ್ತಿವೆ. ಸೂರ್ಯ ಮುಳುಗುವ ಸಮಯವಾದ ಸಂಧ್ಯಾಕಾಲವು ಪುರಾಣಗಳ ಪ್ರಕಾರ ಅತ್ಯಂತ ಸೂಕ್ಷ್ಮವಾದ ಸಮಯ. ಇದು ಬಹಳ ಪವಿತ್ರವಾದ ಹೊತ್ತು. ಏಕೆಂದರೆ ಈ ಸಮಯದಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾ ಯಾವ ಮನೆಗೆ ಪ್ರವೇಶಿಸಲಿ ಎಂದು ನೋಡುತ್ತಿರುತ್ತಾಳೆ. ಆದರೆ ಒಂದು ಎಚ್ಚರಿಕೆಯೂ ಇದೆ. ಅವಳ ಜೊತೆಯಲ್ಲೇ ಅವಳ ಅಕ್ಕ ದಾರಿದ್ರ್ಯದ ದೇವತೆಯಾದ ಜ್ಯೇಷ್ಠಾದೇವಿಯೂ ಸಂಚರಿಸುತ್ತಿರುತ್ತಾಳೆ. ಲಕ್ಷ್ಮಿಗೆ ಶಾಂತಿ, ಶುದ್ಧಿ ಮತ್ತು ಬೆಳಕು ಇಷ್ಟವಾದರೆ ಜ್ಯೇಷ್ಠಾದೇವಿಗೆ ಕತ್ತಲು, ಸೋಮಾರಿತನ ಮತ್ತು ಜಗಳಗಳೆಂದರೆ ಪರಮಪ್ರೀತಿ. ಸಂಧ್ಯಾಕಾಲದಲ್ಲಿ ನಾವು ತಿಳಿಯದೆ ಮಾಡುವ ಕೆಲವು ಸಣ್ಣ ತಪ್ಪುಗಳು ಲಕ್ಷ್ಮೀದೇವಿಯನ್ನು ಮನೆಗೆ ಬರದಂತೆ ತಡೆದು ಜ್ಯೇಷ್ಠಾದೇವಿಗೆ ಸ್ವಾಗತ ನೀಡಿದಂತೆ ಆಗುತ್ತದೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಆ 6 ಪ್ರಮುಖ ತಪ್ಪುಗಳು ಯಾವುವು ಮತ್ತು ಒಂದು ವೇಳೆ ಆ ತಪ್ಪುಗಳನ್ನು ಮಾಡಿದ್ದರೆ ಅದಕ್ಕೆ ಇರುವ ಸರಳ ಪರಿಹಾರಗಳೇನು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮೊದಲು ಆ ಭಗವಂತನ ಸ್ಮರಣೆ ಮಾಡುತ್ತಾ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಬರೆಯಿರಿ. 1. ಗುಡಿಸುವುದು ಮತ್ತು ಕಸವನ್ನು ಹೊರಹಾಕುವುದು ತಪ್ಪು. ನಾವೆಲ್ಲರೂ ಮಾಡುವ ಸಾಮಾನ್ಯ ಅಭ್ಯಾಸವಿದು. ಆಫೀಸಿನಿಂದ ಸಂಜೆ ಮನೆಗೆ ಬಂದ ತಕ್ಷಣ ಮನೆ ಅಸ್ತವ್ಯಸ್ತವಾಗಿ ಕಂಡರೆ ಪೊರಕೆ ಹಿಡಿದು ಮನೆಯನ್ನು ಗುಡಿಸುತ್ತೇವೆ ಮತ್ತು ಆ ಕಸವನ್ನು ಹೊರಗೆ ಹಾಕುತ್ತೇವೆ. ಆದರೆ ಶಾಸ್ತ್ರಗಳ ಪ್ರಕಾರ ಸಂಜೆ ಹೊತ್ತು ಗುಡಿಸುವುದು ಮನೆಯಲ್ಲಿರುವ ಧನಾತ್ಮಕ ಶಕ್ತಿ ಮತ್ತು ಸಂಪತ್ತನ್ನು ಹೊರಗೆ ತಳ್ಳಿದಂತೆ. ಇದು ಜ್ಯೇಷ್ಠಾದೇವಿಗೆ ಅತ್ಯಂತ ಇಷ್ಟವಾದ ಕೆಲಸ. ಪರಿಹಾರ: ಒಂದು ವೇಳೆ ನೀವು ಸಂಜೆ ಗುಡಿಸಲೇಬೇಕಾದ ಅನಿವಾರ್ಯತೆ ಇದ್ದರೆ ಗುಡಿಸಿ, ಆದರೆ ಆ ಕಸವನ್ನು ಮನೆಯಿಂದ ಹೊರಗೆ ಹಾಕಬೇಡಿ. ಅದನ್ನು ಒಂದು ಮೂಲೆಯಲ್ಲಿ ಸಂಗ್ರಹಿಸಿಡಿ. ರಾತ್ರಿ ಪೂರ್ತಿ ಮನೆಯಲ್ಲೇ ಇಟ್ಟು ಮರುದಿನ ಸೂರ್ಯೋದಯದ ನಂತರವೇ ಹೊರಗೆ ಹಾಕಿ. ತಕ್ಷಣದ ಪರಿಹಾರಕ್ಕಾಗಿ ಆ ಕಸದ ಮೇಲೆ ಒಂದು ಚಮಚ ಅರಿಶಿನ ನೀರನ್ನು ಚಿಮುಕಿಸಿ. ಇದು ಅದರ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. 2. ಸೂರ್ಯ ಮುಳುಗುವ ಸಮಯದಲ್ಲಿ ಮಲಗುವುದು ತಪ್ಪು. ಇಡೀ ದಿನದ ಕೆಲಸದಿಂದ ದಣಿದು ಸಂಜೆ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಾ ಹಾಗೆಯೇ ನಿದ್ದೆಗೆ ಜಾರುವುದು ಸೋಮಾರಿತನದ ಸಂಕೇತ. ಲಕ್ಷ್ಮೀದೇವಿಯು ಯಾವಾಗಲೂ ಚಟುವಟಿಕೆಯಿಂದ ಇರುವ ಮನೆಯನ್ನೇ ಇಷ್ಟಪಡುತ್ತಾಳೆ. ಯಾರು ಸಂಧ್ಯಾ ಸಮಯದಲ್ಲಿ ಮಲಗಿರುತ್ತಾರೋ ಅವರ ಮನೆಯನ್ನು ಲಕ್ಷ್ಮಿ ಪ್ರವೇಶಿಸುವುದಿಲ್ಲ. ಬದಲಿಗೆ ದಾರಿದ್ರ್ಯದ ದೇವತೆಯಲ್ಲಿ ಪ್ರವೇಶಿಸುತ್ತಾಳೆ. ಪರಿಹಾರ: ಒಂದು ವೇಳೆ ನೀವು ತಿಳಿಯದೆ ನಿದ್ರಿಸಿದ್ದರೆ ಎದ್ದ ತಕ್ಷಣ ಗಾಬರಿಯಾಗಬೇಡಿ. ತಕ್ಷಣವೇ ಎದ್ದು ತಣ್ಣೀರಿನಿಂದ ನಿಮ್ಮ ಮುಖ, ಕೈಕಾಲುಗಳನ್ನು ತೊಳೆದುಕೊಳ್ಳಿ. ನಂತರ ನಿಮ್ಮ ಪೂಜಾ ಕೋಣೆಗೆ ಹೋಗಿ ಒಂದು ಕರ್ಪೂರವನ್ನು ಬೆಳಗಿ 11 ಬಾರಿ ಓಂ ನಮೋ ನಾರಾಯಣಾಯ ಎಂದು ಜಪಿಸಿ. ಇದು ನಿದ್ರೆಯಿಂದ ಬಂದ ಆಲಸ್ಯದ ದೋಷವನ್ನು ನಿವಾರಿಸುತ್ತದೆ.
3. ಹಣ, ಹಾಲು, ಮೊಸರು ಅಥವಾ ಉಪ್ಪು ಕೊಡುವುದು ತಪ್ಪು. ಸಂಜೆ ಹೊತ್ತು ನಿಮ್ಮ ನೆರೆಮನೆಯವರು ಬಂದು ಸ್ವಲ್ಪ ಮೊಸರು ಇದೆಯಾ ಅಥವಾ ಸ್ವಲ್ಪ ಹಣ ಕೊಡಿ ಎಂದು ಕೇಳಬಹುದು. ಆಗ ನಮಗೆ ಇಲ್ಲ ಎಂದು ಹೇಳಲು ಮುಜುಗರವಾಗಿ ಕೊಟ್ಟುಬಿಡುತ್ತೇವೆ. ಶಾಸ್ತ್ರದ ಪ್ರಕಾರ ಹಾಲು, ಮೊಸರು, ಉಪ್ಪು ಮತ್ತು ಹಣ ಇವು ಮನೆಯ ಸೌಭಾಗ್ಯದ ಸಂಕೇತಗಳು. ಸೂರ್ಯ ಮುಳುಗಿದ ನಂತರ ಇವುಗಳನ್ನು ಮನೆಯ ಹೊಸ್ತಿಲನ್ನು ದಾಟಿಸುವುದು ನಿಮ್ಮ ಸೌಭಾಗ್ಯವನ್ನು ಮತ್ತು ಲಕ್ಷ್ಮಿಯನ್ನು ನೀವೇ ಸ್ವತಃ ಬೇರೆಯವರಿಗೆ ಕೊಟ್ಟಂತೆ. ಪರಿಹಾರ: ಒಂದು ವೇಳೆ ನೀವು ಆ ವ್ಯಕ್ತಿಗೆ ಆ ವಸ್ತುವನ್ನು ಕೊಡುವುದು ಅನಿವಾರ್ಯವಾದರೆ ಅವರನ್ನು ಎಂದಿಗೂ ಬಾಗಿಲಲ್ಲಿ ನಿಲ್ಲಿಸಿಕೊಡಬೇಡಿ. ಮೊದಲು ಅವರನ್ನು ಮನೆಯ ಒಳಗೆ ಕರೆಯಿರಿ. ಒಂದು ನಿಮಿಷ ಕುಳಿತುಕೊಳ್ಳಲು ಹೇಳಿ. ಅವರು ಮನೆಯ ಒಳಗೆ ಕುಳಿತ ನಂತರವೇ ಆ ವಸ್ತುವನ್ನು ಕೊಡಿ. ಹೀಗೆ ಮಾಡುವುದರಿಂದ ದೋಷವು ಕಡಿಮೆಯಾಗುತ್ತದೆ. 4. ಉಗುರು ಅಥವಾ ಕೂದಲು ಕತ್ತರಿಸುವುದು ತಪ್ಪು. ರಾತ್ರಿ ಮಲಗುವ ಮುನ್ನ ಅಥವಾ ನಾಳೆಗೆ ತಯಾರಾಗಲು ಸಂಜೆ ಹೊತ್ತು ಉಗುರುಗಳನ್ನು ಕತ್ತರಿಸುವುದು ಅಥವಾ ಶೇವಿಂಗ್ ಮಾಡುವುದು ಕೆಲವರಿಗೆ ಅಭ್ಯಾಸ. ಆದರೆ ಸಂಧ್ಯಾಕಾಲವು ಅತ್ಯಂತ ಸೂಕ್ಷ್ಮ ಸಮಯ. ಈ ಸಮಯದಲ್ಲಿ ದೇಹದ ಭಾಗಗಳಾದ ಕೂದಲು ಅಥವಾ ಉಗುರನ್ನು ಕತ್ತರಿಸುವುದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಇದು ಆಯುಷ್ಯವನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗಿದೆ. ಪರಿಹಾರ: ಒಂದು ವೇಳೆ ನೀವು ಈಗಾಗಲೇ ಕತ್ತರಿಸಿದ್ದರೆ ಆ ಉಗುರು ಅಥವಾ ಕೂದಲಿನ ಚೂರುಗಳನ್ನು ಮನೆಯ ಕಸದ ಬುಟ್ಟಿಯಲ್ಲಿ ಹಾಕಬೇಡಿ. ಅವುಗಳನ್ನು ತಕ್ಷಣವೇ ಮನೆಯಿಂದ ಹೊರಗೆ ಯಾರೂ ತುಳಿಯದ ಜಾಗದಲ್ಲಿಯೇ ಎಸೆಯಿರಿ. ನಂತರ ಉಪ್ಪು ಮಿಶ್ರಿತ ನೀರಿನಿಂದ ನಿಮ್ಮ ಕೈಕಾಲುಗಳನ್ನು ತೊಳೆದುಕೊಳ್ಳಿ. 3. ಮನೆಯಲ್ಲಿ ಜಗಳವಾಡುವುದು ಅಥವಾ ಕೆಟ್ಟ ಮಾತುಗಳನ್ನಾಡುವುದು ತಪ್ಪು. ಸಂಜೆ ಹೊತ್ತು ಮಕ್ಕಳು ಟಿವಿಗಾಗಿ ಜಗಳವಾಡುವುದು ಅಥವಾ ಗಂಡ ಹೆಂಡತಿ ಹಣಕಾಸಿನ ವಿಷಯಕ್ಕಾಗಿ ವಾದ ಮಾಡುವುದು ಸಾಮಾನ್ಯವಿರಬಹುದು. ಆದರೆ ಲಕ್ಷ್ಮೀದೇವಿಯು ಶಾಂತಿಯ ಸಂಕೇತ. ಎಲ್ಲಿ ಜಗಳ, ಕಿರುಚಾಟ ಮತ್ತು ಕೆಟ್ಟ ಮಾತುಗಳಿರುತ್ತವೋ ಜ್ಯೇಷ್ಠಾದೇವಿಯು ಅಲ್ಲಿಯೇ ಬಂದು ನೆಲೆಸಿರುತ್ತಾಳೆ. ಪರಿಹಾರ: ಜಗಳವಾದ ತಕ್ಷಣ ಇಬ್ಬರಲ್ಲಿ ಯಾರಾದರೂ ಒಬ್ಬರು ತಕ್ಷಣವೇ ಮೌನವಹಿಸಿ. ನಂತರ ಮನೆಯಲ್ಲಿ ಒಂದು ಗಂಟೆ ಕಾಲ ಜೋರಾಗಿ ವಿಷ್ಣು ಸಹಸ್ರನಾಮ ಅಥವಾ ಯಾವುದೇ ದೈವಿಕ ಮಂತ್ರವನ್ನು ಮೊಬೈಲ್ನಲ್ಲೇ ಪ್ಲೇ ಮಾಡಿ. ಆ ಶಬ್ದ ತರಂಗಗಳು ಜಗಳದಿಂದ ಸೃಷ್ಟಿಯಾದ ನಕಾರಾತ್ಮಕ ಶಕ್ತಿಯನ್ನು ಒಡೆದು ಹಾಕುತ್ತವೆ. ಆರನೇ ಮತ್ತು ಅತಿ ಮುಖ್ಯವಾದ ತಪ್ಪು, ಕತ್ತಲಿನಲ್ಲಿರುವುದು ಮತ್ತು ದೀಪ ಹೆಚ್ಚದೇ ಇರುವುದು ತಪ್ಪು. ಸೂರ್ಯ ಮುಳುಗಿದ್ದರೂ ಕರೆಂಟ್ ಬಿಲ್ ಉಳಿಯುತ್ತದೆ ಎಂದು ಲೈಟ್ ಹಾಕದೆ ಕೇವಲ ಟಿವಿಯ ಬೆಳಕಿನಲ್ಲೇ ಕುಳಿತಿರುವುದು ಸಂಧ್ಯಾಕಾಲದಲ್ಲಿ ಕತ್ತಲು ಆವರಿಸಿದಾಗ ನಕಾರಾತ್ಮಕ ಶಕ್ತಿಗಳು ಮತ್ತು ಜ್ಯೇಷ್ಠಾದೇವಿಯು ಸುಲಭವಾಗಿ ಮನೆಯಲ್ಲಿ ಪ್ರವೇಶಿಸುತ್ತಾರೆ. ಸಂಜೆ ದೀಪ ಹೆಚ್ಚುವುದು ಎಂದರೆ ತಾಯಿ ಲಕ್ಷ್ಮಿ ಒಳಗೆ ಬಾ ಎಂದು ಅವಳಿಗೆ ದಾರಿ ತೋರಿಸಿದಂತೆ. ಪರಿಹಾರ: ಒಂದು ವೇಳೆ ನಿಮಗೆ ದೀಪ ಹೆಚ್ಚಲು ಮರೆತು ಹೋದರೆ ಎಷ್ಟೇ ತಡವಾಗಿದ್ದರೂ ಪರವಾಗಿಲ್ಲ, ತಕ್ಷಣ ಎದ್ದು ಮೊದಲು ಮನೆಯ ಎಲ್ಲ ಲೈಟುಗಳನ್ನು ಆನ್ ಮಾಡಿ.
ನಂತರ ಪೂಜಾ ಕೋಣೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಆ ದೀಪವನ್ನು ಹಿಡಿದು ಮನೆಯ ಪ್ರತಿಯೊಂದು ಮೂಲೆಗೂ, ವಿಶೇಷವಾಗಿ ಮುಖ್ಯ ಬಾಗಿಲಿಗೂ ತೋರಿಸಿ. ತಾಯಿ, ತಡವಾಯಿತು, ಕ್ಷಮಿಸು, ದಯವಿಟ್ಟು ಒಳಗೆ ಬಾ ಎಂದು ಮನಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳಿ. ಈ 6 ತಪ್ಪುಗಳು ನೋಡಲು ಅತ್ಯಂತ ಸರಳವಾಗಿ ಕಾಣಬಹುದು, ಆದರೆ ಇದೇ ಸಣ್ಣ ತಪ್ಪುಗಳು ನಮ್ಮ ಮನೆಗೆ ದಾರಿದ್ರ್ಯದ ದೇವತೆಯನ್ನು ಆಹ್ವಾನಿಸಿ ಮಹಾಲಕ್ಷ್ಮಿಯನ್ನು ತಡೆಯುತ್ತಿವೆ. ಇಂದಿನಿಂದಲೇ ಈ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಿ. ಹೀಗೆ ಮಾಡಿದಾಗ ಜ್ಯೇಷ್ಠಾದೇವಿಯು ಎಂದಿಗೂ ನಿಮ್ಮ ಮನೆಯನ್ನು ಪ್ರವೇಶಿಸಲಾರಲು ಮತ್ತು ಮಹಾಲಕ್ಷ್ಮಿಯು ಖಂಡಿತವಾಗಿಯೂ ನಿಮ್ಮ ಮನೆಯೊಳಗೆ ಪ್ರವೇಶಿಸಿ ಸ್ಥಿರವಾಗಿ ನೆಲೆಸುತ್ತಾಳೆ.
ಹೀಗೆ ನಿಮ್ಮ ಮನೆಗೆ ಬಂದ ಮಹಾಲಕ್ಷ್ಮಿಯನ್ನು ಶಾಶ್ವತವಾಗಿ ಸ್ಥಿರಗೊಳಿಸಲು ಒಂದು ಸರಳವಾದ ಆಧ್ಯಾತ್ಮಿಕ ಉಪಾಯವಿದೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀದೇವಿಯ ಮೂರ್ತಿಯನ್ನು ವಿಶೇಷವಾದ ಅಕ್ಷಯ ಪಾತ್ರೆಯ ವಿನ್ಯಾಸವಿರುವ ಪೀಠದ ಮೇಲೆ ಸ್ಥಾಪಿಸಿ. ಹೇಗೆ ಅಕ್ಷಯ ಪಾತ್ರೆಯು ಪಾಂಡವರಿಗೆ ಎಂದಿಗೂ ಮುಗಿಯದ ಅನ್ನವನ್ನು ನೀಡಿತೋ, ಹಾಗೆಯೇ ಈ ಪೀಠದ ಮೇಲೆ ಕುಳಿತ ಲಕ್ಷ್ಮಿಯು ನಿಮ್ಮ ಮನೆಗೆ ಎಂದಿಗೂ ಬರಿದಾಗದ ಅದೃಷ್ಟ, ಸಂಪತ್ತು ಮತ್ತು ಹಣದ ಹರಿವನ್ನು ಕರುಣಿಸುತ್ತಾಳೆ. ಇದು ನಿಮ್ಮ ಸೌಭಾಗ್ಯವನ್ನು ಅಕ್ಷಯವಾಗಿಸುತ್ತದೆ. ಇದರ ವಿಶೇಷತೆ ಎಂದರೆ ಐಶ್ವರ್ಯದ ಸಂಕೇತವಾದ 108 ಲಕ್ಷ್ಮೀ ನಾಣ್ಯಗಳನ್ನು ಇದರಲ್ಲಿ ವಿಶೇಷವಾಗಿ ಅಳವಡಿಸಲಾಗಿದೆ. ನಿಮ್ಮ ಮನೆಯಲ್ಲಿಯೂ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಎಂದಿಗೂ ಬತ್ತಿ ಹೋಗಬಾರದು ಎನ್ನುವುದೇ ಇದರ ಉದ್ದೇಶ. ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಇದೀಗಲೇ ಕೆಳಗೆ ಕಾಣಿಸುತ್ತಿರುವ ನಂಬರ್ಗೆ WhatsApp ಮಾಡಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.